ಡೆಲ್ಲಿ ಪ್ರವಾಸ ಆಯಿತು 3 ದಿವಸ.
ಫಲಪ್ರದ ಆಯ್ತಾ ಸರ್?
ಪ್ರಧಾನಮಂತ್ರಿಗಳನ್ನ ಭೇಟಿಯಾಗಿ ಬಂದಿದ್ದೀರಿ, ಯಾವೆಲ್ಲ ಬೇಡಿಕೆಗಳು ಇಟ್ರಿ, ಅದಕ್ಕೆ ಹೆಂಗ ಅವರು ಸ್ಪಂದನೆ ಮಾಡಿದ್ರು?
ಹೇಗ್ ಸ್ಪಂದಿಸಿದ್ರು ಸರ್?
ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಆಮೇಲೆ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಡಾಕ್ಟರ್ ಮಹಾದೇವಪ್ಪನವರು, ನಾನು 4 ಜನ ಮತ್ತು HK ಪಾಟೀಲರು, ಕೃಷ್ಣ ಬೈರೇಗೌಡರು, ಪ್ರಿಯಾಂಕ ಖರ್ಗೆಯವರು, KH ಮುನಿಯಪ್ಪನವರು, ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯದ ಎಲ್ಲ ಸಂಸದರನ್ನು, ನೂತನವಾಗಿ ಆಯ್ಕೆಯಾದಂಥ ಸಂಸದರನ್ನು ಮತ್ತು ಕೇಂದ್ರದಲ್ಲಿ ನಮ್ಮ ರಾಜ್ಯದಿಂದ 5 ಜನ ಸಚಿವರಿದ್ದಾರೆ, ಅವರನ್ನು ಸಭೆ ಕರೆದಿದ್ದರು. ಸಭೆ ಕರೆದು ನಮ್ಮ ರಾಜ್ಯದ ಅನೇಕ ಸಮಸ್ಯೆಗಳು ಏನು ಕೇಂದ್ರದಲ್ಲಿ ಪೆಂಡಿಂಗ್ ಇದ್ದಾವೆ, ಅವುಗಳನ್ನು ಚರ್ಚೆ ಮಾಡಿ ನೀವು ಕೇಂದ್ರ ಸರ್ಕಾರದ ಗಮನಕ್ಕೆ, ಸಚಿವರುಗಳ ಗಮನಕ್ಕೆ, ಪ್ರಧಾನಮಂತ್ರಿಗಳ ಗಮನಕ್ಕೆ ತಂದು ಇದನ್ನೆಲ್ಲ ಮಂಜೂರು ಮಾಡಿಸ್ಬೇಕು ಅಂತೇಳಿ ಅವರಿಗೆ ತಿಳಿಸಿದರು. ಅವರು ಕೂಡ ಅವರದೇ ಆದಂಥ ರೀತಿಯಲ್ಲಿ ರಾಜ್ಯ ಸರ್ಕಾರ ಇನ್ನೂ ಹೆಚ್ಚು ಪ್ರಸ್ತಾವನೆಗಳನ್ನು ಕೊಡಬೇಕು ಹಾಗೆ ಅಂತೇಳಿ ಅವರು ಕೂಡ ಪ್ರತಿಕ್ರಿಯೆ ಮಾಡಿದ್ದಾರೆ. ಇದು ಈ ಸಂಪ್ರದಾಯ ಇನ್ನೂ ಹೆಚ್ಚು ಗಟ್ಟಿಯಾಗಬೇಕು. ಕನಿಷ್ಠ ಒಂದು ಸೆಷನ್ ಆಗುವಾಗ ಪ್ರತಿಯೊಂದು ಸೆಷನ್ನು ಕೇಂದ್ರದಲ್ಲಿ ಲೋಕಸಭಾ ಸದಸ್ಯ ಇದು ಸೆಷನ್ ಆಗುವಾಗ ನೀವು ಸಭೆ ಕರಿಬೇಕು ಅಂತ ಅವರು ಕೂಡ ಸಲಹೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಮುಖ್ಯಮಂತ್ರಿಗಳು ಪಾಸಿಟಿವ್ ಆಗಿ ಸ್ಪಂದಿಸಿದ್ದಾರೆ. ಇದು ಒಂದು ಸಭೆ. ಆನಂತರ ಗಡ್ಕರಿಯವರು, ಸನ್ಮಾನ್ಯ ಗಡ್ಕರಿಯವರು ಏನು ಸರ್ಫೇಸ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇದ್ದಾರೆ, ರಾಜ್ಯದ ಅನೇಕ ರಸ್ತೆಗಳನ್ನು ಈಗಾಗಲೇ ಏನು ನ್ಯಾಷನಲ್ ಹೈವೇನಲ್ಲಿ ತಗೊಂಡಿದ್ದಾರೆ, ಅದನ್ನು ಬೇಗ ಬೇಗ ಮುಗಿಸ್ಕೊಡ್ಬೇಕು ಅಂಥೇಳಿ ಅವರಿಗೆ ಮನವಿಯನ್ನು ಮಾಡಿದರು. ಆ ಸಂದರ್ಭದಲ್ಲಿ ಸನ್ಮಾನ್ಯ ಗಡ್ಕರಿಯವರು ಭಾಳ ಪಾಸಿಟಿವ್ ಆಗಿ ನಮಗೆ ಸ್ಪಂದಿಸಿದ್ದಾರೆ. ಕಳೆದ ವರ್ಷ ಸುಮಾರು ನಾನು 1 ಲಕ್ಷ ಕೋಟಿ ರೂಪಾಯಿ ಮಂಜೂರು ಮಾಡಿದ್ದೇನೆ, ಅದರ ಉಪಯೋಗ ನೀವು ಸಂಪೂರ್ಣವಾಗಿ ಪಡ್ಕೊಳ್ಬೇಕು ಅಂಥೇಳಿ ಹೇಳಿದರು. ಮತ್ತು ಇನ್ನೂ ಹೆಚ್ಚಿನ ಪ್ರಸ್ತಾವನೆಗಳನ್ನು ಕೊಟ್ಟರೆ ನಾನು ಮಾಡಿಕೊಡ್ತೇನೆ, 1 ಲಕ್ಷ ಕೋಟಿವರೆಗೂ ನಾನು ಕೊಡ್ತೇನೆ ಹಾಗೆ ಅಂಥೇಳಿ ಭರವಸೆಗಳನ್ನ ಹೇಳಿದ್ದಾರೆ. ಜೊತೆಗೆ ಅವರು ಭಾಳ ಸಂಪೂರ್ಣವಾಗಿ ಒಂದು ಗಂಟೆ ಕೂತ್ಕೊಂಡು ಅವರ ಅಧಿಕಾರಿಗಳನ್ನೆಲ್ಲ ಕರೆದು ಪ್ರತಿಯೊಂದು ಪ್ರಾಜೆಕ್ಟನ್ನು ರಿವ್ಯೂ ಮಾಡಿದರು. ಅದಾದಮೇಲೆ ನಾನು ಬೆಂಗಳೂರಿಗೆ ಬರ್ತೇನೆ. ಬಂದಾಗ ಇಲ್ಲಿ ಮತ್ತೊಂದು ಸಭೆಯನ್ನು ಮಾಡೋಣ, ಯಾವುದಾದ್ರೂ ಕೂಡ ಪ್ರಾಬ್ಲಮ್ಯಾಟಿಕ್ ಇದ್ದರೆ ಅದನ್ನು ಸಾಲ್ವ್ ಮಾಡೋಣ ಅಂಥೇಳಿ ಎಲ್ಲೆಲ್ಲಿ ಲ್ಯಾಂಡ್ ಅಕ್ವಿಸಿಷನ್ಸ್ ಮಾಡಬೇಕಾಗಿದೆ, ರಸ್ತೆಯಲ್ಲಿ ಯಾವುದೋ ಒಂದು ದೇವಸ್ಥಾನ ಇದೆ ಅದನ್ನು ತೆರವುಗೊಳಿಸ್ಬೇಕಾಗಿದೆ, ಅಥವಾ ಇನ್ಯಾವುದೋ ಒಂದು ಸಾರ್ವಜನಿಕ ಕಟ್ಟಡ ಇದೆ ಅದನ್ನು ತೆರವುಗೊಳಿಸಿ, ಇಂಥ ಉದಾಹರಣೆಗಳನ್ನು ಅವರು ಕೋಟ್ ಮಾಡಿದರು. ಮಾಡಿ ಆದಷ್ಟು ಬೇಗ ನೀವು ಕೊಟ್ಟರೆ ಅದನ್ನು ನಾವು ಮುಗಿಸ್ಕೊಡ್ತೀವಿ ನಿಮಗೆ ಅಂಥೇಳಿ ಹೇಳಿದ್ದಾರೆ. ಅದು ತುಮಕೂರು ರಸ್ತೆ ಇರ್ಬೋದು ಅಥವಾ ಮೈಸೂರಿನಲ್ಲಿ ಮಾನಂಬಾಡಿ ರಸ್ತೆ ಇರ್ಬೋದು, ಆ ಥರದ್ದು ಸುಮಾರು ನಾರ್ತು ಕರ್ನಾಟಕದಲ್ಲಿ ಕೂಡ ಅವೆಲ್ಲನೂ ಅವರು ರಿವ್ಯೂ ಮಾಡಿದರು. ಸುಮಾರು 1 ಗಂಟೆ ನಮ್ಮ ಜೊತೆಯಲ್ಲಿ ಕಳೆದರು, ಮುಖ್ಯಮಂತ್ರಿಗಳ ಜೊತೆಯಲ್ಲಿ. ಭಾಳ ಪಾಸಿಟಿವ್ ಆಗಿ ಕೊಟ್ಟಿದ್ದಾರೆ.